ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ರೈತರಿಗೆ ಬರೀ ರಾಜ್ಯ ಸರ್ಕಾರದಿಂದಲ್ಲ ಕೇಂದ್ರ ಸರ್ಕಾರದಿಂದನೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಬರೀ ಕೇಂದ್ರ ಸರ್ಕಾರದಿಂದಲ್ಲ ರಾಜ್ಯ ಸರ್ಕಾರದಿಂದನೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು, ಎಲ್ಲ ರೈತರಿಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ. ಹೌದು, ಜಂಟಿ ಸರ್ವೆ ಕೂಡ ನಡೀತಾ ಇದೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಗಳಿಗೂ ಕೂಡ ಈಗ ಆದೇಶವನ್ನ ಹೊರಡಿಸಿದ್ದಾರಂತ ಸಿಎಂ ಸಿದ್ದರಾಮಯ್ಯನವರು. ಸೊ ಈಗಾಗಲೇ ಸರ್ವೆಯ ಕಾರ್ಯ ನಡೀತಾ ಇದೆ, ಇನ್ನೂ ಮಳೆ ಆಗ್ತಾ ಇದೆ. ಹಾಗಾಗಿ ಮಳೆಯ ಸಂದರ್ಭದಲ್ಲಿ ಈಗ ಒಂದು ಕಡೆ ನಾವು ಸರ್ವೆ ಮಾಡ್ತಾ ಇದ್ವಿ, ಅಲ್ಲಿ ಒಂದು 10 ಎಕರೆಯಲ್ಲಿ ಒಂದು 3 ಎಕರೆ ಪೂರ್ತಿಯಾಗಿ ಮುಳುಗೋಗಿದೆ. ಸೊ ಹಾಗಾಗಿ ಆ ಒಂದು ಹೆಕ್ಟರ್ ಅಷ್ಟು ಎಷ್ಟು ಭೂಮಿ ಇದೆ ನೋಡ್ಕೊಂಡು ಅವರಿಗೆ ಬೆಳೆ ಹಾನಿ ಪರಿಹಾರ ಕೊಡ್ಲಿಕ್ಕೆ ಸಿದ್ಧರಾಗ್ತಾರೆ. ಸೊ ಈ ಕಡೆ ಮುಂದೆ ಹೋಗಿರ್ಬೇಕು, ಮತ್ತೆ ಹಿಂದೆ ಮಳೆ ಬರುತ್ತೆ. ಸೊ ಹಾಗಾಗಿ ಮತ್ತೆ ಉಳಿದಂತಹ ಪ್ರದೇಶಗಳು ಕೂಡ ಮಳೆ ಆದ್ರೆ ಮತ್ತೊಮ್ಮೆ ರೀ ಸರ್ವೆ ಮಾಡ್ಲಿಕ್ಕೆ ಆಗೋದಿಲ್ಲ, ಒಂದ್ಸಾರಿ ಹೋದ್ರೆ ಹೋಗ್ಬಿಡ್ತಾರೆ. ಹಾಗಾಗಿ ಒಂದ್ ಸ್ವಲ್ಪ ನೀವು ಕೂಡ ವೇಟ್ ಮಾಡ್ಬೇಕು, ಯಾಕಂದ್ರೆ ಮಳೆರಾಯನ ಆರ್ಭಟ ಇನ್ನೂ ಕೂಡ ಇದೆ, ಇನ್ನೂ ಕೂಡ ನಡೀತಾ ಇದೆ. ಹಾಗಾಗಿ ಎಷ್ಟು ಮಳೆ ಆಗುತ್ತೋ ಆಗ್ಲಿ, ಈಗಾಗಲೇ 4% ಅಷ್ಟು ಹೆಚ್ಚಳ ಆಗಿದೆ ಹೋದ ವರ್ಷಕ್ಕಿಂತನೂ. ಹಾಗಾಗಿ ಇನ್ನೂ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಇನ್ನೂ ಹೆಚ್ಚಳ ಆದ್ರೆ ಮತ್ತೆ ಸರಿಯಾಗಿ ಜಂಟಿ ಸರ್ವೆ ನಡೆಯುತ್ತೆ. ಸೊ ಜಂಟಿ ಸರ್ವೆ ನಡೆದ ತಕ್ಷಣ ಎಲ್ಲೆಲ್ಲಿ ಈಗ ಬೆಳೆ ಹಾನಿ ಸಿಗಬೇಕಾಗಿದೆ, ಎಲ್ಲೆಲ್ಲಿ ಪ್ರವಾಹ ಬಂದಿದೆ, ಎಲ್ಲಿ ಬೆಳೆ ಹಾನಿ ಆಗಿದೆ, ಎಲ್ಲಿ ಪೂರ್ತಿಯಾಗಿ ನೀರು ನಿಂತ್ಕೊಂಡ್ಬಿಟ್ಟಿದೆ ಅಂತಹ ಪ್ರದೇಶಗಳಿಗೆ ಒಂದು ಜಂಟಿ ಸರ್ವೆ ನಡೆಯುತ್ತೆ. ಸೊ ಅಲ್ಲಿ ಇರ್ತಕ್ಕಂತಹ ಮಾಲೀಕರಿಗೂ ಕೂಡ ಈ ಒಂದು ಇನ್ಫಾರ್ಮೇಶನ್ ಹೋಗಿರುತ್ತೆ, ಇಲ್ಲಿ ನಿಮ್ಮಲ್ಲಿ ಸರ್ವೆ ನಡೆಸ್ತಾ ಇದೀವಿ, ಬೆಳೆ ಹಾನಿ ಬೇಕಾದ್ರೆ ಬನ್ನಿ ಸರ್ವೆ. ನೀವೇನಾದ್ರೂ ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ರೆ ನಿಮ್ಮಲ್ಲಿ ಕೂಡ ಡೆಫಿನೆಟ್ಲಿ 100% ಬರ್ತಾರೆ. ಇನ್ನು ಇನ್ಸೂರೆನ್ಸ್ ಮಾಡಿಸದೇ ಇದ್ದವ್ರದ್ದು ಕೂಡ ಈಗ ಸರ್ವೆ ನಡೀತಾ ಇದೆ ಅಂತ, ಯಾಕಂದ್ರೆ ನಿಮ್ಗೂ ಕೂಡ ಕೊಡುವಂತಹ ಒಂದು ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಿಮಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೀವು ಇನ್ಸೂರೆನ್ಸ್ ಮಾಡಿಸಿಲ್ಲ ಅಂದ್ರೆ ನಿಮಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ. ಸ್ವತಃ ಸಿಎಂ ಅವರು ಹೇಳಿದ್ದಾರೆ, ಅಥವಾ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಒಂದು ಅಪ್ಡೇಟ್ ಕೊಟ್ಟಿದ್ರು ಹಿಂದೆ ನಿಂತ್ಕೊಂಡು, ಅಂದ್ರೆ ಸಿಎಂ ಅವರ ಬಾಜುಕೆ ಪಕ್ಕದಲ್ಲಿದ್ರು. ಸೊ ಅವರು ಕೂಡ ಹೇಳ್ತಾರೆ, ಅವ್ರಿಗೂ ಕೂಡ ಕೊಡುವಂತಹ ಕೆಲಸ ನಾವು ಮಾಡೋಣ, ಯಾಕಂದ್ರೆ ಅವ್ರದ್ದು ಕೂಡ ಬೆಳೆ ಹಾನಿ ಆಗಿದೆ. ಸೊ ಆಲ್ಮೋಸ್ಟ್ ರೈತರಿಗೆ ಬೇಕಾಗಿರ್ತಕ್ಕಂತಹ ಬೆಳೆ ಹಾನಿ ಕೊಡ್ಲೇಬೇಕಾಗಿದೆ. ಯಾಕಂದ್ರೆ ಮಾಧ್ಯಮದವರು ಬರೀ ಸಾಲದ ಬಗ್ಗೆ ಕೇಳಿದ್ರು, ಈಗ ಸಾಲ ಸೂಲ ಮಾಡ್ಕೊಂಡಿರ್ತಾರೆ, ಬೆಳೆ ಹಾನಿ ಕೂಡ ಆಗಿದೆ, ಹಾಗಾಗಿ ಸಾಲ ಕೊಡ್ತೀರಾ ಅಂದ್ರೆ ಸಾಲವನ್ನ ಮನ್ನಾ ಮಾಡ್ತೀರಾ ಅಂತ ಕ್ವಶನ್ ಮಾಡಿದಾಗ, ಈಗ ಸಾಲ ಕೊಡೋದಿಲ್ಲ, ಸಾಲ ಮನ್ನಾ ಮಾಡೋದಿಲ್ಲ, ಬೆಳೆ ಹಾನಿ ಕೊಡ್ಬೇಕಾಗಿದೆ ರೈತರಿಗೆ. ಯಾಕಂದ್ರೆ ಸಾಕಷ್ಟು ಕಡೆ ಮಳೆ ಆಗಿ ಹೆಚ್ಚಿನ ಮಳೆಯಿಂದಾಗಿ ಬೆಳೆ ಪೂರ್ತಿಯಾಗಿ ಹಾನಿಯಾಗಿದೆ. ಈ ಒಂದು ಕಾರಣಕ್ಕೋಸ್ಕರ 1449 ಕೋಟಿಯಷ್ಟು ದುಡ್ಡನ್ನ ಕೇಂದ್ರ ಸರ್ಕಾರ ರಿಲೀಸ್ ಮಾಡಿತ್ತು. ಅದರಲ್ಲಿ 656 ಕೋಟಿ ಬರೀ ಕಲಬುರಗಿ ಜಿಲ್ಲೆಗೆನೆ ರಿಲೀಸ್ ಆಗಿದೆ. 252 ಕೋಟಿ ಗದಗ ಜಿಲ್ಲೆಗೆ ರಿಲೀಸ್ ಆಗಿದೆ. ಹೀಗೆ ಇಂತಿಷ್ಟು ದುಡ್ಡು ಇಂತಿಷ್ಟು ಜಿಲ್ಲೆಗಳಿಗಂತ ಹೇಳ್ಬಿಟ್ಟು ನಮ್ಮ ರಾಜ್ಯದಲ್ಲಿ ರಿಲೀಸ್ ಆಗಿರ್ತಕ್ಕಂಥದ್ದು. ಅದನ್ನ ನಾನು ಹೇಳ್ತೀನಿ, ಲಕ್ಷ್ಯ ಕೊಟ್ಟು ಕೇಳಿ ಒಂದ್ ಸ್ವಲ್ಪ. ಇಲ್ಲಿ ನೋಡಿ, ಕಲಬುರಗಿಗೆ 656 ಕೋಟಿ ಆದ್ರೆ ಗದಗಕ್ಕೆ 242 ಕೋಟಿ, ಇನ್ನು ಹಾವೇರಿಗೆ 92 ಕೋಟಿ ರಿಲೀಸ್ ಆದ್ರೆ ವಿಜಯಪುರಕ್ಕೆ 97 ಕೋಟಿ, ಧಾರವಾಡಕ್ಕೆ 23 ಕೋಟಿ ಆದ್ರೆ ಬೆಂಗಳೂರು ಗ್ರಾಮಾಂತರಕ್ಕೆ 73 ಲಕ್ಷ, ಇನ್ನು ದಕ್ಷಿಣ ಕನ್ನಡಕ್ಕೆ 2,40,000, ಉತ್ತರ ಕನ್ನಡಕ್ಕೆ 1 ಕೋಟಿ, ಚಿಕ್ಕಬಳ್ಳಾಪುರಕ್ಕೆ 38 ಕೋಟಿ, ಉಡುಪಿಗೆ 3 ಲಕ್ಷ, ಚಿಕ್ಕಮಗಳೂರಿಗೆ 48 ಲಕ್ಷ, ಚಿತ್ರದುರ್ಗಕ್ಕೆ 3 ಕೋಟಿ, ದಾವಣಗೆರೆಗೆ ಅದೇ ರೀತಿಯಾಗಿ ದಾವಣಗೆರೆಗೆ 44 ಕೋಟಿ, ಇನ್ನು ಹಾಸನಕ್ಕೆ 26 ಕೋಟಿ, ಕೊಡಗಕ್ಕೆ 23 ಕೋಟಿ, ಕೋಲಾರಕ್ಕೆ 1 ಕೋಟಿ, ರಾಮನಗರಕ್ಕೆ 2 ಕೋಟಿ, ಶಿವಮೊಗ್ಗಗೆ 13 ಕೋಟಿ. ಈ ಎಲ್ಲಾ ಜಿಲ್ಲೆಗಳಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ದುಡ್ಡು ರಿಲೀಸ್ ಮಾಡಲಾಗುತ್ತೆ. ಯಾವ ಜಿಲ್ಲೆಯಲ್ಲಿ ಫಸಲ್ ವಿಮಾ ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕಿರ್ತಕ್ಕಂಥವರು ಯಾರು ಫಲಾನುಭವಿಗಳಿದ್ರೆ 2024-25ನೇ ಸಾಲಿನಲ್ಲಿ ಫಲಾನುಭವಿಗಳಾಗ್ಬೇಕಂತ ಹೇಳ್ಬಿಟ್ಟು ಇದಕ್ಕೆ ಬೆಳೆ ಹಾನಿ ಮಾಡಿಸ್ಕೊಂಡಿರ್ತಕ್ಕಂತಹ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದಿಂದ ದುಡ್ಡು ಬಂದ್ರೆ, ಇನ್ನು ಇನ್ಸೂರೆನ್ಸ್ ಮಾಡಿಸ್ಕೊಂಡಿರ್ತಕ್ಕಂತಹ ರೈತರಿಗೆ ಅಥವಾ ಮಾಡಿಸ್ಕೊಂಡ್ ಇರದಂತಹ ರೈತರಿಗೆ ಈಗ ರಾಜ್ಯ ಸರ್ಕಾರ ದುಡ್ಡು ಕೊಡುವಂತಹ ಕೆಲಸ ಮಾಡ್ತಾ ಇದೆ. ಸೊ ಇಲ್ಲಿ ಫಸಲ್ ಬಿಮಾ ಯೋಜನೆಯಲ್ಲಿ ದುಡ್ಡು ಬಂದ್ರೆ ಇನ್ನು ರಾಜ್ಯ ಸರ್ಕಾರವೂ ಕೊಡ್ಬೇಕಲ್ವಾ, ಬರೀ ಕೇಂದ್ರ ಸರ್ಕಾರ ಪರಿಹಾರ ಕೊಟ್ರಷ್ಟೇ ಅಲ್ಲ, ರಾಜ್ಯ ಸರ್ಕಾರವೂ ಕೂಡ ಕೊಟ್ಟದ್ದೇ ಆದ್ರೆ ಇದರಿಂದ ಮತ್ತಷ್ಟು ರೈತರಿಗೆ ಹೆಲ್ಪ್ ಆಗತ್ತೆ. ಎಷ್ಟೋ ರೈತರು ಸಾಲ ಸೂಲ, ಅದರಲ್ಲಿ ಸಣ್ಣ ಪುಟ್ಟ ರೈತರು ಸಾಲಗಳನ್ನ ಮಾಡ್ಕೊಂಡು ಬೆಳೆಗಳನ್ನ ಬೆಳೆದಿರ್ತಾರೆ. ಅವರು ಬೆಳೆದಿರ್ತಕ್ಕಂತಹ ಬೆಳೆಗಳಲ್ಲಿ ಹೊಳೆ ಬಂದು, ಪ್ರವಾಹ ಬಂದು, ಈಗಾಗಲೇ ನೋಡಿದ್ರೆ ನೀವು ಸಾಕಷ್ಟು ಕೆನಾಲ್ಗಳಾಗಿರ್ಲಿ, ಡ್ಯಾಮ್ಗಳಾಗಿರ್ಲಿ, ಜಲಾಶಯಗಳಾಗಿರ್ಲಿ, ಹೋಗ್ಲಿ ಚರಂಡಿಗಳು ಸಹಿತ ಬಿಟ್ಟಿಲ್ಲ. ಈಗ ನಗರ ಪ್ರದೇಶಗಳಲ್ಲಿ ಚರಂಡಿ ಯಾವುದು, ರಸ್ತೆ ಯಾವುದು ಗೊತ್ತಾಗ್ತಾ ಇಲ್ಲ. ಹಾಗೆ ಮಳೆರಾಯನ ಆರ್ಭಟ ಆಗಿರ್ತಕ್ಕಂಥದ್ದು ಈಗ 2 ದಿನ ಆಯ್ತು ಕಡಿಮೆ ಆಗಿ, ಅದರಲ್ಲಿ ಹೆಚ್ಚಳ ಆಗಿದೆ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅಂತೂ ಕೂಡ ಹೇಳಬೇಡಿ, ಇಲ್ಲಿ ಕೂಡ ಸತತವಾಗಿ ಮಳೆ ಬಂದಿತ್ತು. ಅದರಲ್ಲಿ ಆಗಸ್ಟ್ ಕೊನೆಯ ವಾರದಲ್ಲಂತೂ ಹೇಳಬೇಡಿ, ಬಹಳಷ್ಟು ಮಳೆ ಆಗಿತ್ತು. ಹಾಗಾಗಿ ಇದರಿಂದ ಎಲ್ಲ ಪ್ರದೇಶಗಳಲ್ಲಿ, ಇದು ಬರೀ ಒಂದ್ ಕಡೆ ಆಗಿರ್ತಕ್ಕಂತಹ ಮಳೆ ಅಲ್ಲ, ಇಡೀ ಪ್ರದೇಶಗಳಲ್ಲಿ ಸಾಕಷ್ಟು ಸುತ್ತಮುತ್ತ ಇರತಕ್ಕಂತಹ ಪ್ರದೇಶಗಳಲ್ಲಿ ಮಳೆ ಆಗ್ತಾ ಇದೆ. ಸೊ ಈ ಒಂದು ಹೆಚ್ಚಿನ ಮಳೆಯಿಂದಾಗಿ ಬೆಳೆ ಹಾನಿ ಆಗ್ಬಿಟ್ಟಿದೆ. ಸೊ ಹಾಗಾಗಿ ರೈತ ಮಾಡಿರ್ತಕ್ಕಂತಹ ಸಾಲನು ಕೂಡ ಈ ಕಡೆ ಕಟ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಬೆಳೆದಿಂದ ಫಲನೇ ಸಿಕ್ಕಿರೋದಿಲ್ಲ. ಸೊ ಹಾಗಾಗಿ ಆ ಫಲ ಸಿಕ್ಕ ತಕ್ಷಣ ನಾವು ಸಾಲ ಮನ್ನಾ ಮಾಡ್ಬೇಕಂತ ಕಾಯ್ತಿರ್ತಾರೆ. ಈ ಕಡೆ ಸಾಲ ಕೂಡ ಕಟ್ಲಿಕ್ಕೆ ಆಗೋದಿಲ್ಲ, ಈ ಕಡೆ ಬೆಳೆ ಆದ್ರೂ ಹಾನಿ ಆಗಿರತ್ತೆ, ಇದರಿಂದ ಫಲ ಕೂಡ ಸಿಕ್ಕಿರಲ್ಲ, ಈ ಕಡೆ ತಿನ್ಲಿಕ್ಕೂ ಕೂಡ ಇರೋದಿಲ್ಲ, ಈ ಕಡೆ ಸಾಲ ಕಟ್ಲಿಕ್ಕೂ ಕೂಡ ಇರೋದಿಲ್ಲ. ಹೀಗಾಗಿ ರೈತರು ಆತ್ಮಹತ್ಯೆಗೆ ಈಡಾಗ್ತಾ ಇದ್ದಾರೆ. ಸೊ ಈ ಒಂದು ಆತ್ಮಹತ್ಯೆ ಆಗ್ಬಾರ್ದು, ರೈತರಿಗೆ ಬಲ ಕೊಡ್ಬೇಕು, ರೈತರಿಗೆ ಬಲವಾಗಿ ನಾವು ನಿಲ್ಬೇಕಂದ್ರೆ ಸರ್ಕಾರಕ್ಕೆ ಆದಷ್ಟು ಮನವಿ ಮಾಡ್ಕೊಳ್ಬೇಕು. ಸರ್ಕಾರವು ಕೂಡ ಇದ್ರ ಬಗ್ಗೆ ಎಚ್ಚರಿಕೆ ಕ್ರಮವನ್ನ ಆದಷ್ಟು ಬೇಗನೆ ತೆಗೆದುಕೊಳ್ಬೇಕು, ಇದನ್ನ ಮುಂದೂಡಬಾರ್ದು. ಅಂದ್ರೆ ನಾವು ಮಾಡ್ತೀವಿ ಕೊಡ್ತೀವಿ ಅಂತ ಹೋಗ್ಬಾರ್ದು, ಆದಷ್ಟು ಬೇಗ ರಿಲೀಸ್ ಮಾಡುವಂತಹ ಕೆಲಸ ಇದರಲ್ಲಿ ಮಾಡ್ಬೇಕಾಗಿದೆ. ಸದ್ಯಕ್ಕೆ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಅಂತೂ ಹರಿಸಿದೆ. ಸಿಎಂ ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಈಗ ಜಂಟಿ ಸರ್ವೆಯನ್ನ ಮಾಡಿಸ್ತಾ ಇದೀವಿ. ಸರ್ವೆ ಆದ ತಕ್ಷಣ ಎಷ್ಟು ಎಕರೆ ಎಷ್ಟು, ಎಷ್ಟು ಹೆಕ್ಟರ್ ಅಷ್ಟು ಭೂಮಿ ನಾಶ ಆಗಿದೆ, ಯಾವ ಮಾಲೀಕರಿದ್ದಾರೆ, ಅವರು ದೊಡ್ಡ ಅಂದ್ರೆ ಶ್ರೀಮಂತರಿದ್ದಾರೆ, ಬಡವರು ಇದ್ದಾರೆ, ಅದ್ರ ಬಗ್ಗೆನೂ ಕೂಡ ಚರ್ಚೆ ಆಗತ್ತೆ. ಅದಕ್ಕೆಲ್ಲವೂ ಕೂಡ ಬೆಳೆ ಹಾನಿ ಪರಿಹಾರ ಕೊಡುವಂತಹ ಕೆಲಸ ಇಲ್ಲಿ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಎಷ್ಟು ಹೆಕ್ಟರ್, ಈಗ ಸುಮಾರು 30,000ಕ್ಕಿಂತ ಹೆಚ್ಚಿನ ಹೆಕ್ಟರ್ ಅಷ್ಟು ಈಗ ಭೂಮಿ ನಾಶ ಆಗಿದೆ. ಸೊ ಇನ್ನು ಹಲವಾರು ಕಡೆ ಈಗ ಜಂಟಿ ಸರ್ವೆ ನಡೆಯುತ್ತೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಒಂದಿಗೆ ಮಾತನಾಡ್ತಾರೆ.
ಹಣಕಾಸು ಇಲಾಖೆ ಏನ್ ಹೇಳುತ್ತೆ ಅದ್ರ ಬಗ್ಗೆನೂ ಕೂಡ ಕೇಳ್ಬೇಕಲ್ವಾ. ದುಡ್ಡು ಎಷ್ಟಿದೆ, ಎಷ್ಟು ದುಡ್ಡು ಕೊಡ್ಲಿಕ್ಕೆ ಆಗತ್ತೆ, ಎಷ್ಟು ದುಡ್ಡು ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಎಲ್ಲವೂ ಇದ್ರ ಜೊತೆಗೆ ಸಾಲ ಮನ್ನಾ ಮಾಡಿದ್ರು ಬೆಟರ್. ಆದಷ್ಟು ರೈತರಿಗೆ ಬಹಳಷ್ಟು ಹೆಲ್ಪ್ ಆಗ್ಬೇಕನ್ರಿ, ಇದು ಇಂಪಾರ್ಟೆಂಟ್. ಯಾಕಂದ್ರೆ ಅವ್ರು ಬೆಳೆದಿರ್ತಕ್ಕಂತಹ ಬೆಳೆಗಳನ್ನೇ ನಾವು ತಿಂದು ಬದುಕ್ತಾ ಇರ್ತೀವಿ. ಸೊ ಆದಷ್ಟು ಅದರಲ್ಲಿ ಸಣ್ಣ ಪುಟ್ಟ ರೈತರಿಗೆ ಎಲ್ಲರಿಗೂ ಕೂಡ ಕೊಡ್ಬೇಕಂತ ಹೇಳ್ತಾ ಇಲ್ಲ, ಶ್ರೀಮಂತರಿಗೆ ಬೇಡ, ಶ್ರೀಮಂತರಿಗೆ ಹಾಗೋ ಹೋಗೋ ನಡೆಸ್ತಾರೆ. ಆದ್ರೆ ಬಡವರಿಗೆ, ಸಣ್ಣ ಪುಟ್ಟ ರೈತರಿಗೆ, ಅಂತಹ ರೈತರಿಗೆ ಇಲ್ಲಿ ಸರ್ಕಾರ ಆದಷ್ಟು ಕೈ ಹಿಡಿಬೇಕಾಗಿದೆ. ಮನೆಗಳು ಬಿದ್ದು ಹೋಗಿದ್ರೆ ಅದನ್ನು ಕೂಡ ಕಟ್ಟಿಸಿಕೊಡುವಂತಹ ಕೆಲಸ ಮಾಡಬೇಕು. ಪ್ರವಾಹ ಬಂದಿರತಕ್ಕಂತಹ ಪ್ರದೇಶ ಕಡೆಗೆ ಹೆಚ್ಚಿನ ಗಮನವನ್ನ ಇಲ್ಲಿ ರಾಜ್ಯ ಸರ್ಕಾರ ಹರಿಸ್ಬೇಕನ್ನುವಂತಹ ಮನವಿ ನಮ್ದಿರತ್ತೆ. ಹಾಗಾದ್ರೆ ಈಗ ಸರ್ವೆ ನಡೀತಾ ಇದೆ, ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ಕೇಂದ್ರ ಸರ್ಕಾರದಿಂದ ಇಂತಿಷ್ಟು ದುಡ್ಡು ರಿಲೀಸ್ ಆಗಿದೆ, ಓಕೆ, ಅದು ಬೇರೆ. ಇನ್ನು ರಾಜ್ಯ ಸರ್ಕಾರದಿಂದ ಇಂತಿಷ್ಟು ಜಿಲ್ಲೆಗಳಿಗೆ ಇಂತಿಷ್ಟು ದುಡ್ಡು ರಿಲೀಸ್ ಮಾಡ್ತಾ ಇದೀವಿ ಅನ್ನುವಂತಹ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಸರ್ವೆ ಮಾಡ್ತಾ ಇದೀವಿ, ಅದಕ್ಕೆ ಈಗಾಗಲೇ ರೆವಿನ್ಯೂ ಡಿಪಾರ್ಟ್ಮೆಂಟ್ ಹತ್ರ ಮಾತನಾಡ್ತಾ ಇದೀವಿ. ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಡಬೇಕು ಅದನ್ನೆಲ್ಲವೂ ಕೂಡ ನಾವು ಚರ್ಚೆ ಮಾಡ್ಕೊಂಡು ನಾವು ದುಡ್ಡನ್ನ ಕೊಡ್ತೀವಿ, ಸರ್ವೆಯನ್ನ ಮಾಡಿಸ್ತಾ ಇದೀವಿ. ಈ ಒಂದು ಸ್ಪಷ್ಟನೆಯನ್ನ ಇಲ್ಲಿ ಸಿದ್ದರಾಮಯ್ಯನವರು ಸ್ವತಃ ಕೊಟ್ಟಿರ್ತಕ್ಕಂಥದ್ದು. ಮೊನ್ನೆ ಒಂದು ವಿಡಿಯೋದಲ್ಲಿ ಕೂಡ ನಾನು ಕ್ಲಿಪ್ ಸಮೇತ ನಿಮ್ಗೆ ತೋರಿಸಿದ್ದೆ. ಸೊ ಅವ್ರು ಏನ್ ಹೇಳಿದಾರೆ ಇನ್ಫಾರ್ಮೇಶನ್ ನಿಮ್ ಮುಂದೆ ಇಟ್ಬಿಟ್ಟು ತೋರಿಸಿದ್ದೆ ನಾನು. ಸೊ ಅದನ್ನ ಮತ್ತೆ ರಿಪೀಟ್ ಮಾಡೋದು ಬೇಡ, ಬರೀ ನಾನು ಏನ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೋ ಅದನ್ನ ನಾನು ನಿಮಗೆ ತಿಳಿಸಿದ್ದೀನಿ. ಇನ್ನು ಯಾರ್ಯಾರು ತೊಗರಿ ಬೆಳೆದಿರಿ ಅಂದ್ರೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತಹ ದುಡ್ಡಲ್ಲಿ ಯಾರ್ಯಾರು ಯಾವ ಬೆಳೆಗಳನ್ನ ಬೆಳೆದಿದ್ರಿ, ಈಗಾಗಲೇ ಒಂದ್ ಹಂತದಲ್ಲಿ ರಿಲೀಸ್ ಆಗಿದೆ, ಇನ್ನು ಎರಡು ಹಂತದಲ್ಲಿ ಯಾರ್ಯಾರು ಬಾಕಿ ಇದ್ರಿ ಅವ್ರಿಗೂ ಕೂಡ ದುಡ್ಡು ರಿಲೀಸ್ ಆಗ್ತಾ ಇದೆ. ಇನ್ನು ತೊಗರಿ ಬೆಳೆದವರಿಗೆ, ಭತ್ತ ಬೆಳೆದವರಿಗೆ, ರಾಗಿ ಬೆಳೆದವರಿಗೆ, ಮೆಕ್ಕೆಜೋಳ, ಸೋಯಾಬೀನು, ಹತ್ತಿ ಆಗಿರ್ಲಿ, ಹೆಸರು ಕಾಳು ಆಗಿರ್ಲಿ, ನೆಲೆಗಡ್ಡಲೆ ಆಗಿರ್ಲಿ, ಇದು ಸೇರಿದಂತೆ ಮುಂತಾದ ಬೆಳೆಗಳಿಗೆ ಬೆಳೆ ಹಾನಿ ವಿಮೆಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇಲ್ಲಿ ನಮಗ್ ಬೆಸ್ಟ್ ಏನಪ್ಪಾ ಅಂದ್ರೆ ಕೇಂದ್ರ ಸರ್ಕಾರವು ಕೂಡ ಇದರಲ್ಲಿ ಬೆಳೆ ಹಾನಿ ಪರಿಹಾರ ಕೊಟ್ಟಿದೆ. ಫಸಲ್ ವಿಮಾ ಯೋಜನೆಯಲ್ಲಿ ಯಾರು ನೀವು ಫಲಾನುಭವಿಗಳಾಗಿರ್ತೀರಿ, ಇದೇ ರಾಜ್ಯದವ್ರು ಅಂತ ಅಲ್ಲ, ಯಾವ್ದ್ ಬೇಕಾದ ರಾಜ್ಯದವರು ನೀವೇನಾದ್ರೂ ಫಲಾನುಭವಿಗಳಾಗಿದ್ರೆ ನಿಮ್ಗೆ ದುಡ್ಡು ಖಂಡಿತವಾಗ್ಲೂ ಬರುತ್ತೆ. ಹೌದು, ನೀವು ಇದರಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು, ಬೆಳೆ ಹಾನಿ ಪರಿಹಾರವನ್ನ ಮಾಡಿಸ್ಕೊಳ್ಬೇಕಾಗಿರತ್ತೆ. ಯಾಕಂದ್ರೆ ಪ್ರತಿ ವರ್ಷನೂ ಕೂಡ ನೀವು ಇಷ್ಟೇ ಮಳೆ ಆಗುತ್ತೆ ಅಂತ ಊಹೆ ಮಾಡ್ಲಿಕ್ಕೆ ಬರೋದಿಲ್ಲ, ಅಥವಾ ಇಷ್ಟೇ ಬರ ಬರುತ್ತೆ ಅಂತ ಊಹೆ ಮಾಡ್ಲಿಕ್ಕೆ ಬರೋದಿಲ್ಲ. ಮಳೆ ಆಗ್ಲಿಲ್ಲ, ಬರ ಬಿತ್ತಪ್ಪ ಅಂದ್ರೆ ಬೇಸಿಗೆ ಕಾಲದಲ್ಲಿ ಅವಾಗ ಬರ ಪರಿಹಾರ ಕೂಡ ಸಿಗತ್ತೆ. ಹೆಚ್ಚಿನ ಮಳೆ ಆಯ್ತು ಮಳೆಗಾಲದಲ್ಲಿ, ಮಳೆಯಿಂದಾಗಿ ಬೆಳೆಗಳು ನಾಶ ಆಯ್ತು, ಸೊ ಅಂತಹ ಸಂದರ್ಭದಲ್ಲಿ ಕೂಡ ನಿಮಗೆ ಬೆಳೆ ಹಾನಿ ಪರಿಹಾರ ಸಿಗತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ನೀವೇನ್ ಮಾಡ್ಬೇಕು, ಪರಿಹಾರಗಳನ್ನ, ಬೆಳೆ ಹಾನಿ ಪರಿಹಾರಗಳನ್ನ ಮಾಡಿಸ್ಕೊಳ್ಬೇಕು, ಬರೇ ಪರಿಹಾರಗಳನ್ನ ಮಾಡಿಸ್ಕೊಳ್ಬೇಕು. ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಾಗ್ಬೇಕು, ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಳ್ಬೇಕು. ಬೆಳೆಗಳ ಮೇಲೆ, ಅಂದ್ರೆ ಯಾವ ಬೆಳೆಗಳನ್ನ ಬೆಳೆದಿರ್ತೀರಿ ಆ ಬೆಳೆಗಳ ಮೇಲೆ ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಂಡ್ರೆ ನಿಮಗೆ ದುಡ್ಡು ಬರುತ್ತೆ, ಎಲ್ಲೋ ಒಂದ್ ಕಡೆ ಹೆಲ್ಪ್ ಆಗುತ್ತಲ್ವಾ. ಎಷ್ಟೇ ನೀವು ಅಂದ್ರೆ ಖರ್ಚು ವೆಚ್ಚ ಮಾಡಿದಷ್ಟು ನಿಮ್ಗೆ ದುಡ್ಡು ಬರ್ಲಿಲ್ಲ ಅಂದ್ರೂ ಅದಕ್ಕೆ ಒಂದು 50% ಆದ್ರೂ ಬರುತ್ತಲ್ವಾ. ಹಾಗಾಗಿ ಅದನ್ನ ಮಾಡಿಸ್ಕೊಳ್ಳಿ. ಈ ಒಂದು ವಿಷಯ ನಿಮಗೆ ಸಿಕ್ಕಿದ್ದೆ. ನೆಕ್ಸ್ಟ್ ಟೈಮ್ ಆಯ್ತು ಒಂದು ಸಿಗೋಣ. ಅಲ್ಲಿ ತನಕ ಬಾಯ್.